ನಮಸ್ಕಾರ ಮಗ, ಇದೀಗ R C B versus L S G ಪಂದ್ಯ ಇದು ತುಂಬಾ ಇಂಪಾರ್ಟೆಂಟ್ ನಮ್ಮ ಆರ್ ಸಿ ಬಿಗೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಈ ಒಂದು ಪಂದ್ಯ ಗೆದ್ದರೆ ನಾವು ಕ್ವಾಲಿಫೈಯರ್ ಒನ್ ಅಲ್ಲಿ ಇದೀಗ ಫಿಕ್ಸ್ ಆಗ್ಬೋದು. ಟಾಪ್ ಟೂ ನಲ್ಲಿ ಆರ್ ಸಿ ಬಿ ಫಿನಿಶ್ ಮಾಡ್ತು ಅಂದ್ರೆ ನಮಗೆ ಎರಡು ಅವಕಾಶ ಕೂಡ ಇಲ್ಲಿ ಸಿಗುತ್ತೆ. ಹೀಗಾಗಿ ಆರ್ ಸಿ ಬಿ ತಂಡ ಟಾಪ್ ಟೂ ನಲ್ಲಿ ಇದೀಗ ಫಿನಿಶ್ ಮಾಡೋದು ಬೆಟರ್ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ತ್ರೀ ಅಥವಾ ಫೋರ್ ಅಲ್ಲಿ ಫಿನಿಶ್ ಮಾಡ್ತಂದ್ರೆ ನಮಗಿರೋದು ಒಂದೇ ಅವಕಾಶ. ಹೀಗಾಗಿ ನಮ್ಮ ಆರ್ ಸಿ ಬಿ ತಂಡ ಇಂದು in case L S G ವಿರುದ್ಧ ಗೆದ್ರೆ ಸಾಕು. ಯಾಕಂದ್ರೆ ಇದಕ್ಕೆ ಎಲ್ ಎಸ್ ಜಿ ವಿರುದ್ಧ ಗೆದ್ರೆ ನಮ್ಮ ಆರ್ ಸಿ ಬಿ ತಂಡ ಹತ್ತೊಂಬತ್ತು ಅಂಕ ಇಲ್ಲಿ ಆಗುತ್ತೆ. ಹೀಗಾಗಿ ಹತ್ತೊಂಬತ್ತು ಅಂಕ ಸಂಪಾದಿಸಿದಲ್ಲಿ ಆರ್ ಸಿ ಬಿ ತಂಡ ಈಗ ನೇರವಾಗಿ ನಾವು ಕ್ವಾಲಿಫೈಯರ್ ಒನ್ ಅದು ಪಂಜಾಬ್ ಕಿಂಗ್ಸ್ ವಿರುದ್ಧ ಆಡ್ತೀವಿ. ಬಟ್ ಇಷ್ಟು ಆದ್ರೆ ಏನಪ್ಪ ಅಂದ್ರೆ ಆರ್ ಸಿ ಬಿ ಈಗ ಒಂದರಿಂದ ಕೂಡ ಗೆಲ್ಲೇಬೇಕು. But L S versus R C B head to head record ನೋಡ್ತಾ ಹೋದ್ರೆ ಇಲ್ಲಿ ನೋಡ್ಬೋದು. ಅಂದ್ರೆ R C B versus L S G ಐದು ಸಲ ಮುಖಾಮುಖಿ ಆಗಿದ್ದಾಗ ಮೂರು ಆರ್ ಸಿ ಬಿ ಗೆದ್ರೆ ಎರಡು ಲಕ್ನೋ ಗೆದ್ದಿದೆ. ಅಂದ್ರೆ ಎರಡು ಆರ್ ಸಿ ಬಿ ಸೋತ್ರೆ ಮೂರು ಲಕ್ನೋ ಇಲ್ಲಿ ಸೋತಿದೆ. ಅಂದ್ರೆ ಇನ್ನೂರ ಹನ್ನೆರಡು ಆರ್ ಸಿ ಬಿ ತಂಡ ಎಲ್ ಎಸ್ ಜಿ ವಿರುದ್ಧ ಹೊಡೆದ್ರೆ ಇನ್ನೂರ ಹದಿಮೂರು L S G R C B ವಿರುದ್ಧ ಹೊಡೆದಿದೆ. Lowest score one fifty three R C B ಆದ್ರೆ one zero eight lowest score ಇಲ್ಲಿ ಪಂಜಾಬ್ ಅಂದ್ರೆ ಎಲ್ ಎಸ್ ಇದು. ಬಟ್ ಈ ಒಂದು ಪ್ಲೇಯಿಂಗ್ ಎಲೆವನ್ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಈ ಒಂದು ಬದಲಾವಣೆ ಆಗಬೇಕು. mayank Agarwal ಅವರ ಜಾಗದಲ್ಲಿ swastik chikara ಅವರನ್ನ ತರೋಕೆ ನಾವು ಪ್ರಯತ್ನ ಮಾಡ್ತೇವೆ. ಯಾಕಂದ್ರೆ ಈ ಒಂದು swastik chikara ಅವರ ರಣಜಿಯಲ್ಲಿ ಕೂಡ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟರು. ಇನ್ನು mayank Agarwal ಎಕ್ಸ್ಪೀರಿಯನ್ಸ್ ಇರುವಂತ ಪ್ಲೇಯರ್. ಹೀಗಾಗಿ ಯಾರಿಗೆ ಆರ್ ಸಿ ಬಿ ಮನೆ ಹಾಕತ್ತೆ ಅಂತ ನೋಡಬೇಕು. ನನ್ನ ಪ್ರಕಾರ ಇದೀಗ mayank Agarwal ಅವರನ್ನ ಇವರು ಆಡಿಸ್ತಾರೆ. ಬಟ್ swastik chikara ಅವರನ್ನು ಆಡಿಸಿದ್ರು ಕೂಡ ಅಂದ್ರೆ ಒಂದು ಅವಕಾಶ ಕೊಟ್ಟರು ಇಲ್ಲಿ ಆಗ್ಬೋದು. ಬಟ್ ಈ ಒಂದು ಪ್ಲೇಯಿಂಗ್ ಎಲೆವನ್ ಬಿಟ್ಟರೆ ಟಿಮ್ ಡೇವಿಡ್ ಅವರು ಇಲ್ಲಿ ಇಂಜುರಿಯಿಂದ ಈ ಒಂದು ಪಂದ್ಯದಿಂದ ಹೊರಗೆ ಹೋದರೆ ಮತ್ತೆ ಲಿಯಾಮ್ ಲಿವಿಂಗ್ಸ್ಟನ್ ಅವರ ಅವಶ್ಯಕತೆ ಆರ್ ಸಿ ಬಿ ತಂಡಕ್ಕೆ ಬೇಕು. ಇನ್ನು ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಎಲೆವನ್ ಇದೀಗ ಒಂದು ಬದಲಾವಣೆ ಬಿಟ್ಟರೆ ಆಗೋದಿಲ್ಲ. ಅಂದರೆ ಅದೇ ಥರ ಇಲ್ಲಿ ಲುಂಗಿ ಎಂಗಿಡಿ ಇನ್ ಕೇಸ್ ಈ ಒಂದು ಪಂದ್ಯ ಆಡದೆ ಹೋದರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇದೀಗ ಬ್ಲೆಸ್ಸಿಂಗ್ ಮುಜರ್ಬಾನಿ ಅಥವಾ ನುವಾನ್ ತುಷಾರ ಈ ಇಬ್ಬರಲ್ಲಿ ಒಬ್ಬರನ್ನ ತರಬಹುದು. ಅಂದರೆ ಇನ್ ಕೇಸ್ ಲುಂಗಿ ಎಂಗಿಡಿ ಇದಕ್ಕೆ ಇದ್ರೆ ಇನ್ ಕೇಸ್ ಅವರೇ ಆಡ್ತಾರೆ. ಕಳೆದ ಬಾರಿ ಅವರು ಕೂಡ ಸುಮಾರು ಎಕ್ಸ್ಪೀರಿಯನ್ಸ್ ಅಂದರೆ ಎಕ್ಸ್ಪೆನ್ಸಿವ್ ಆಗಿದ್ರು. ಬಟ್ ಅವರ ಜಾಗದಲ್ಲಿ ಯಾರಾದರೂ ತರುವ ಪ್ರಯತ್ನ ಆರ್ ಸಿ ಬಿಯಲ್ಲಿ ಮಾಡಲೇಬೇಕು. ಯಾಕಂದರೆ ಇದು ಮೇನ್ ಪಂದ್ಯ ಅಂತ ಇರೋದ್ರಿಂದ ಹೀಗಾಗಿ ಆರ್ ಸಿ ಬಿಗೆ ಇದು ಬೇಕು. ಬಟ್ ಈ ಒಂದು ಎರಡು ಬದಲಾವಣೆ ಬಿಟ್ಟರೆ ಯಾವ ಬದಲಾವಣೆ ಆರ್ ಸಿ ಬಿ ತಂಡಕ್ಕೆ ಆಗೋದಿಲ್ಲ. ನೆಟ್ನಲ್ಲಿ ಕೂಡ ಬ್ಲೆಸ್ಸಿಂಗ್ ಮುಜರ್ಬಾನಿ ಅವರು ಪ್ರಾಕ್ಟೀಸ್ ಮಾಡಿದ್ರು. ಅವರು ಕೂಡ ನಿನ್ನೆ ಆರ್ ಸಿ ಬಿಗೆ ಬಂದಿದ್ದೀಗ ತಲುಪಿದ್ದಾರೆ. ಹೀಗಾಗಿ ಅವರು ಬಂದರೆ ಆರ್ ಸಿ ಬಿ ಒಂಥರ ಬೆಟರ್ ಅನಿಸುತ್ತೆ. ಇದು ಏನಪ್ಪ ಅಂದರೆ R C B versus L S ನಡುವಿನ ಚಿತ್ರಣ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಇಂದು ಆರ್ ಸಿ ಬಿ ಮತ್ತು ಎಲ್ ಎಸ್ ನಡುವಿನ ಪಂದ್ಯದಲ್ಲಿ ಯಾರು ಗೆಲ್ತಾರಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you.